ನಮಸ್ಕಾರ ಬಾಸ್, ನಿಮಗೆಲ್ಲರಿಗೂ ನಮ್ಮ ಭಗತ್ ಸಿಂಗ್ ಪ್ರೇರಣಾ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ನಾವು ದೇಶಭಕ್ತಿಯ ಕಥೆಗಳು, ಹಳ್ಳಿ ಕಥೆಗಳು, ರಾಮಾಯಣ ಮತ್ತು ಮಹಾಭಾರತದಂತಹ ಶಕ್ತಿ ಕಥೆಗಳು ಮತ್ತು ಇತರ ಇನ್ಸ್ಪೈರಿಂಗ್ ಕಥೆಗಳು ಹಂಚಿಕೊಳ್ಳುತ್ತೇವೆ. ಇವತ್ತಿನ ಪ್ರಥಮ ವಿಡಿಯೋದಲ್ಲಿ ನಾವು ಭಗತ್ ಸಿಂಗ್ ಅವರ ಜೀವನ ಮತ್ತು ಹೋರಾಟದ ಪ್ರಮುಖ ಘಟನೆಗಳ ಬಗ್ಗೆ ತಿಳಿಯೋಣ. ಅವರು ತಮ್ಮ ಪ್ರಾಣವನ್ನೇ ದೇಶಕ್ಕಾಗಿ ಕೊಟ್ಟ ಧೈರ್ಯಶಾಲಿ ಕ್ರಾಂತಿಕಾರಿ. ಬಾಸ್, ನೀವು ಭಗತ್ ಸಿಂಗ್ ಧೈರ್ಯ ನೋಡಿದ್ದೀರಾ? ತಮ್ಮ ಪ್ರಾಣವನ್ನೇ ದೇಶಕ್ಕಾಗಿ ತ್ಯಾಗ ಮಾಡಿದವರು. ಅವರ ಕತೆ ನಮಗೆಲ್ಲರಿಗೂ ಪ್ರೇರಣೆ. ಇಂದು ನಾವು ಅವರ ಜೀವನದ ಮಹತ್ವಪೂರ್ಣ ಘಟನೆಯ ಬಗ್ಗೆ ತಿಳಿಯೋಣ. ಭಗತ್ ಸಿಂಗ್ ಹತ್ತೊಂಬತ್ತು ನೂರ ಏಳರಲ್ಲಿ ಪಂಜಾಬದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೇ ಅವರು ನ್ಯಾಯ ಮತ್ತು ಸ್ವಾತಂತ್ರ್ಯದ ಬಗ್ಗೆ ತಿಳಿದುಕೊಂಡರು. ಶಾಲೆಯಲ್ಲಿ ಅವರು ಭಾರತೀಯ ಇತಿಹಾಸ ಮತ್ತು ದೇಶಭಕ್ತರ ಕಥೆಗಳನ್ನು ಓದಿ ದೇಶ ಪ್ರೀತಿಯನ್ನು ಬೆಳೆಸಿಕೊಂಡರು. ಅವರು ನಿತ್ಯ ಓದುವುದರಲ್ಲಿ ಆಸಕ್ತಿ ಹೊಂದಿದವರು. ಈ ವೇಳೆ ಅವರ ಮನಸ್ಸಿನಲ್ಲಿ ದೇಶಕ್ಕಾಗಿ ಏನಾದರೂ ಮಾಡಲು ಬಲವಾದ ನಿರ್ಧಾರ ಹುಟ್ಟಿತು. ಆ ಕಾಲದಲ್ಲಿ ಬ್ರಿಟಿಷ್ ಇಂಡಿಯಾನಲ್ಲಿ ಕಠಿಣ ನಿಯಮಗಳು, ದುಷ್ಟ ಆಡಳಿತ, ರೈತರು, ಕೆಲಸಗಾರರು, ವಿದ್ಯಾರ್ಥಿಗಳು ಎಲ್ಲರೂ ಸಂಕಷ್ಟದಲ್ಲಿದ್ದರು. ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್ ಮತ್ತು ಇತರ ದೇಶಭಕ್ತರು ಜೊತೆ ಸೇರಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದರು. ಅವರು ಭಾರತೀಯ ಯುವಜನರನ್ನು ಪ್ರೇರೇಪಿಸಲು ಸಾಕಷ್ಟು ಕಾರ್ಯಗಳನ್ನು ಮಾಡಿದರು. ಹಳ್ಳಿಗಳು, ನಗರಗಳ ಮಾರುಕಟ್ಟೆ ಎಲ್ಲೆಡೆ ಜನರನ್ನು ಎಚ್ಚರಿಸುವ ಕಾರ್ಯಗಳಲ್ಲಿ ಭಾಗವಹಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯ್ಗೆ ಬ್ರಿಟಿಷ್ ಪೊಲೀಸ್ ಹಲ್ಲೆ ಮಾಡಿತು. ಭಗತ್ ಸಿಂಗ್ ಪ್ರತಿಶೋಧಕ್ಕೆ ತೊಡಗಿದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮೇಲೆ ಅವರು ಬಾಂಬ್ ಹಾರಿಸಿದರು. ಯಾರಿಗೂ ಹಾನಿ ಮಾಡುವ ಉದ್ದೇಶವಿರಲಿಲ್ಲ. ಉದ್ದೇಶವು ಬ್ರಿಟಿಷ್ ಸರ್ಕಾರ ಎಚ್ಚರಿಸುವುದಾಗಿತ್ತು. ಈ ಘಟನೆ ದೇಶದ ಜನರಲ್ಲಿ ಉತ್ಸಾಹ ಮತ್ತು ಹೋರಾಟದ ಸ್ಫೂರ್ತಿಯನ್ನು ನೀಡಿತು. ಲಕ್ಷಾಂತರ ಜನರು ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಿತರಾದರು. ಬ್ರಿಟಿಷ್ ಫೋರ್ಸಸ್ ಭಗತ್ ಸಿಂಗ್ ಮತ್ತು ಸ್ನೇಹಿತರನ್ನು ಬಂಧಿಸಿದರು. ಅವರು ಧೈರ್ಯದಿಂದ ನ್ಯಾಯಾಲಯದಲ್ಲಿ ಎದುರಿಸಿದರು. ಜೈಲಿನಲ್ಲಿ ಜೈಲಿನಲ್ಲಿ ಅವರು ಪತ್ರಿಕೆ ಬರೆದು ತಮ್ಮ ಹೋರಾಟವನ್ನು ಮುಂದುವರಿಸಿದರು. ಹಂಗರ್ ಸ್ಟ್ರೈಕ್ ಮೂಲಕ ಅವರು ಇನ್ಜಸ್ಟಿಸ್ ವಿರುದ್ಧ ತೀವ್ರ ಆಕ್ರೋಶ ತೋರಿಸಿದರು. ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಂದು ಅವರು ಯತ್ನ ಪ್ರಾಣಿಯಾದರು. ಅವರ ಧೈರ್ಯ ಮತ್ತು ಪ್ರೇರಣೆ ಶಾಶ್ವತವಾಗಿ ಇಂಡಿಯಾಗೆ ಉಳಿದುಕೊಂಡಿತು. ಅವರ ಹೋರಾಟವು ನಮಗೆಲ್ಲರಿಗೂ ಶಾಶ್ವತ ಪ್ರೇರಣೆಯಾಗಿದೆ. ಬಾಸ್, ಭಗತ್ ಸಿಂಗ್ ತೋರಿಸಿದ ಧೈರ್ಯ ನಮಗೆ ಹೇಳುತ್ತದೆ, ಯಾವ ಸಮಸ್ಯೆ ಬಂದರೂ ಧೈರ್ಯ ಕಳೆದುಕೊಳ್ಳಬೇಡಿ. ಅವರ ಕತೆ ಯುವಜನರಿಗೆ ಸದಾ ಪ್ರೇರಣೆ ನೀಡುತ್ತದೆ. ದೇಶಭಕ್ತಿಯ ಪಾಠ ನಮ್ಮೆಲ್ಲರ ಜೀವನಕ್ಕೆ ಹತ್ತಿರವಾಗಿರಲಿ. ಇಂತಹ ಇನ್ಸ್ಪೈರಿಂಗ್ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ದೇಶಭಕ್ತಿಯ ಅಭಿಮಾನ ಸದಾ ನೆನಪಿಡಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.